ನಮಸ್ತೆ, news karnataka one ಟಿವಿಗೆ ಸ್ವಾಗತ. ಈ ದಿನದ ದೇವನಹಳ್ಳಿ ತಾಲೂಕಿನ ಯಲಿಯೂರು ಹಾಲು ಉತ್ಪಾದಕರ ಸಹಕಾರ ಸಂಘ ನಿಯಮಿತ ಅಧ್ಯಕ್ಷ ಹಾಗೂ ಉಪಾಧ್ಯಕ್ಷ ಸ್ಥಾನಗಳಿಗೆ ಚುನಾವಣೆಯಲ್ಲಿ ಅವಿರೋಧ ಆಯ್ಕೆ ನಡೆದ ಸುದ್ದಿ ನಿಮ್ಮ news karnataka one ಟಿವಿಯಲ್ಲಿ ವೀಕ್ಷಿಸಿ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೇವನಹಳ್ಳಿ ತಾಲೂಕಿನ ಚನ್ನರಾಯಪಟ್ಟಣ ಹೋಬಳಿಯ ಯಲಿಯೂರು ಹಾಲು ಉತ್ಪಾದಕರ ಸಹಕಾರ ಸಂಘಕ್ಕೆ ಹಿಂದೆ ಅಧ್ಯಕ್ಷರಾಗಿದ್ದಂತಹ ರಘುವೀರ್ ಎಸ್ಎಂ ರವರು ತನ್ನ ಅಧ್ಯಕ್ಷ ಸ್ಥಾನಕ್ಕೆ ಹಾಗೂ ಉಪಾಧ್ಯಕ್ಷರಾಗಿದ್ದಂತಹ ಅನುಪಮಾ ತಮ್ಮ ಸ್ಥಾನಗಳಿಗೆ ರಾಜೀನಾಮೆಗಳನ್ನ ಸಲ್ಲಿಸಿರೋದ್ರಿಂದ ಅಧ್ಯಕ್ಷ ಹಾಗೂ ಉಪಾಧ್ಯಕ್ಷ ಸ್ಥಾನಗಳು ತೆರವಾಗಿರುವಂತಹ ಕಾರಣ ಆ ಸ್ಥಾನಗಳಿಗೆ ಚುನಾವಣೆ ಇಂದು ನಡೆಯಿತು. ಚುನಾವಣಾಧಿಕಾರಿ ಭಾಸ್ಕರ್ ರಾವ್ ರವರು ಮಾತನಾಡಿ, ಇಂದು ನಡೆದಂತಹ ಅಧ್ಯಕ್ಷರ ಸ್ಥಾನಕ್ಕೆ ಪ್ರಕಾಶ್ ವೈಎಸ್ ರವರು ಹಾಗೂ ಉಪಾಧ್ಯಕ್ಷ ಸ್ಥಾನಕ್ಕೆ ಲಕ್ಷ್ಮಮ್ಮ ರವರುಗಳು ತಮ್ಮ ಸ್ಥಾನಗಳಿಗೆ ನಾಮಪತ್ರಗಳನ್ನ ಸಲ್ಲಿಸಿದ್ರು. ಇವರನ್ನ ಹೊರತುಪಡಿಸಿದ್ರೆ ಬೇರೆ ಯಾರೊಬ್ಬ ಸದಸ್ಯರು ನಾಮಪತ್ರಗಳು ಸಲ್ಲಿಸದೇ ಇದ್ದ ಕಾರಣ ಅಧ್ಯಕ್ಷರ ಸ್ಥಾನಕ್ಕೆ ಪ್ರಕಾಶ್ ವೈಎಸ್ ರವರು ಹಾಗೂ ಉಪಾಧ್ಯಕ್ಷರು ಸ್ಥಾನಕ್ಕೆ ಲಕ್ಷ್ಮಮ್ಮರವರು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ ಎಂದು ಚುನಾವಣಾಧಿಕಾರಿ ಭಾಸ್ಕರ್ ರಾವ್ ರವರು ಚುನಾವಣೆ ಪ್ರಕ್ರಿಯೆಯನ್ನ ನಡೆಸಿದ್ರು.
ಸಹಕಾರ ಸಂಘದ ಇದರ ಈ ಹಿಂದಿನ ಪದಾಧಿಕಾರಿಗಳು, ಅಂದರೆ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷ ರಾಜೀನಾಮೆಯಿಂದ ತೆರವಾದಂತಹ ಸ್ಥಾನಕ್ಕೆ ಚುನಾವಣೆಯನ್ನು ಮುನ್ನಡೆಸೋದಕ್ಕೆ ಸಹಕಾರ ಇಲಾಖೆಯಿಂದ ನನ್ನನ್ನು ರಿಟರ್ನಿಂಗ್ ಅಧಿಕಾರಿಗೆ ನೇಮಕ ಮಾಡಿದರು. ಅದರಂತೆ ನಾನು ಈ ಒಂದು ದಿನಾಂಕ ನಾಲ್ಕು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ತೈದರಂದು ನಿಗದಿಪಡಿಸಿ ಚುನಾವಣಾ ವೇಳಾಪಟ್ಟಿ ನೀಡಿದ್ದೆ. ಅದರಂತೆ ಈ ಒಂದು ಸಭೆಗೆ ಎಲ್ಲ ಆಡಳಿತ ಮಂಡಳಿ ನಿರ್ದೇಶಕರು ಆಗಮಿಸಿದ್ರು. ಹಾಗೂ ಈ ಚುನಾವಣೆ ಪ್ರಕ್ರಿಯೆಯಲ್ಲಿ ಅಧ್ಯಕ್ಷರ ಸ್ಥಾನಕ್ಕೆ ಶ್ರೀಯುತ ಪ್ರಕಾಶ್ ವೈ ಎಸ್ ಬಿನ್ ಶಂಕರಪ್ಪ, ಯಲಿಯೂರು ಗ್ರಾಮ, ಇವರು ನಾಮಪತ್ರ ಸಲ್ಲಿಸಿದ್ರು. ಅದೇ ರೀತಿ ಉಪಾಧ್ಯಕ್ಷರ ಸ್ಥಾನಕ್ಕೆ ಶ್ರೀಮತಿ ಲಕ್ಷ್ಮಮ್ಮ ಓಂ ತಿಮ್ರಾಯಪ್ಪ, ಯಲಿಯೂರು, ಇವರು ನಾಮಪತ್ರ ಸಲ್ಲಿಸಿದ್ರು. ಇವರನ್ನು ಬಿಟ್ಟು ಬೇರೆ ಯಾವುದೇ ನಾಮಪತ್ರಗಳು ಸಲ್ಲಿಕೆ ಆಗಿರೋದಿಲ್ಲ. ಹಾಗೂ ಈ ನಿಗದಿತ ಅವಧಿಯಲ್ಲಿ ಯಾವುದೇ ನಾಮಪತ್ರಗಳನ್ನು ಮುಂದಕ್ಕೆ ಪಡೆದೇ ಇರೋದ್ರಿಂದ ಸಂಘದ ಮುಂದಿನ ಉಳಿದ ಆಡಳಿತ ಮಂಡಳಿಯ ಅವಧಿಗೆ ಅಧ್ಯಕ್ಷರಾಗಿ ಶ್ರೀಯುತ ಪ್ರಕಾಶ್ ವೈ ಎಸ್ ಬಿನ್ ಶಂಕರಪ್ಪ ಯಲಿಯೂರು ಹಾಗೂ ಉಪಾಧ್ಯಕ್ಷರಾಗಿ ಶ್ರೀಮತಿ ಲಕ್ಷ್ಮಮ್ಮ ಓಂ ತಿಮ್ರಾಯಪ್ಪ ಯಲಿಯೂರು ಇವರು ಅವಿರೋಧವಾಗಿ ಆಯ್ಕೆಯಾಗಿರ್ತಾರೆ ಎಂದು ಈ ಮೂಲಕ
ತಮ್ಮ ಹೆಸರು?
ಸಭೆಯಲ್ಲಿ ನಾನು ಹೇಳ್ತಕ್ಕೆ ಇಷ್ಟಪಡ್ತಾ ಇದ್ದೀನಿ. ನನ್ನ ಹೆಸರು, ನಾನು ಚುನಾವಣಾಧಿಕಾರಿ, ರಿಟರ್ನಿಂಗ್ ಅಧಿಕಾರಿಯಾಗಿದ್ದು ಭಾಸ್ಕರ್ ಟಿ.
ಈ ದಿನದ ಚುನಾವಣೆಯ ಪ್ರಕ್ರಿಯೆಯಲ್ಲಿ ಮಾಜಿ ಅಧ್ಯಕ್ಷ ಹಾಗೂ ಹಾಲಿ ಸದಸ್ಯ ರಘುವೀರ್ ಎಸ್ಎಂ, ಮಾಜಿ ಉಪಾಧ್ಯಕ್ಷರು ಹಾಗೂ ಹಾಲಿ ಸದಸ್ಯರಾದ ಅನುಪಮ, ನಿರ್ದೇಶಕರುಗಳಾದ ಮುನಿರಾಜ್ ವೈಎಸ್, ರಾಮಾಂಜನೇಯ ವೈಎಂ, ಬಸವರಾಜ್ ಡಿ, ಸಂಪಂಗಿ ರಾಮಯ್ಯ, ಆನಂದ್ ಗೌಡ ಎಚ್, ಸವಿತಾ ಮುನಿರಾಜು ಭೈರಪ್ಪ, ಸರ್ಕಾರಿ ನಾಮಿನಿ ನಾರಾಯಣಸ್ವಾಮಿ ವೈವಿ, ಮುಖ್ಯ ಕಾರ್ಯನಿರ್ವಾಹಕ ಮುಖ್ಯ ಕಾರ್ಯನಿರ್ವಾಹಕರಾದಂತಹ ಕೇಶವ್ ವೈಎನ್ ರವರುಗಳು ಹಾಜರಿದ್ದು ಅಧ್ಯಕ್ಷ, ಉಪಾಧ್ಯಕ್ಷ ಅವಿರೋಧ ಆಯ್ಕೆಗೆ ಸಹಕರಿಸಿದರು. ಯಲಿಯೂರು ಹಾಲು ಉತ್ಪಾದಕರ ಸಹಕಾರ ಸಂಘಕ್ಕೆ ಅಧ್ಯಕ್ಷ, ಉಪಾಧ್ಯಕ್ಷ ಅವಿರೋಧ ಆಯ್ಕೆಯ ಯಲಿಯೂರು ಹಾಲು ಉತ್ಪಾದಕರ ಸಹಕಾರ ಸಂಘಕ್ಕೆ ಅಧ್ಯಕ್ಷ, ಉಪಾಧ್ಯಕ್ಷ ಅವಿರೋಧ ಆಯ್ಕೆಗೆ ನಂತರ ಮಾಜಿ ಅಧ್ಯಕ್ಷರು, ಹಾಲಿ ಸದಸ್ಯ ರಘುವೀರ್ ಎಸ್ಎಂ ರವರು ಮಾತನಾಡಿದರು.
ಪ್ರಕಾಶ್
ಆಗಿರ್ತಕ್ಕಂಥ ವೈ ಎಸ್ ಪ್ರಕಾಶ್ ಅವರೇ ಹಾಗೂ ಉಪಾಧ್ಯಕ್ಷ ಉಪಾಧ್ಯಕ್ಷರಾಗಿ ಆಯ್ಕೆ ಆಗಿರ್ತಕ್ಕಂಥ ಕಾಂಗ್ರೆಸ್ ಮುಖಂಡರಾದಂಥ ಲಕ್ಷ್ಮಮ್ಮ ತಿಮ್ಮರಾಯಪ್ಪನವರೇ, ಅವ್ರಿಗೂ ಸಹ ನಮ್ಮ ಕಡೆಯಿಂದ ಅಭಿನಂದನೆ ತಿಳಿಸ್ತಾ ಇದ್ದೀವಿ. ಏನ್ ಹಿಂದಿನಿಂದ ಏನ್ ಅಧಿಕಾರ ಮಾಡ್ಕೊಂಡ್ ಬಂದಿದ್ರೋ ಅದೇ ರೀತಿ ಸಹ ನಮ್ಮ ಪ್ರಕಾಶ್ ಅವರು ಅಧಿಕಾರ ಮಾಡ್ಕೊಂಡು ಹೋಗ್ಬೇಕು, ಚೆನ್ನಾಗ್ ಮಾಡ್ಕೊಂಡು ಹೋಗ್ಬೇಕು. ಒಂದ್ ಸ್ವಲ್ಪ ಗಮನ ಕೊಡ್ಬೇಕು ಇದ್ರ ಬಗ್ಗೆ. ತೋಟ ಅನ್ಕೊಂಡು ಉಳಿಯೋದು ಬೇಡ, ಸ್ವಲ್ಪ ಜಾಸ್ತಿ ಗಮನ ಕೊಡ್ಬೇಕು.
ತೋಟ ಬಿಡಬೇಡಿ.
ತೋಟ ಬಿಡಬೇಡ್ರೆ, ಗಮನ ಜಾಸ್ತಿ ಕೊಟ್ರೆ ತುಂಬಾ ಒಳ್ಳೇದು. ಯಾಕಂದ್ರೆ ನಮ್ಮ ಭಾಸ್ಕರ್ ಸರ್ ಹೇಳಿದ್ರು, ನಮ್ಮ ಆನಂದಣ್ಣವ್ರು ಹೇಳಿದ್ರು, ಅದೇನೋ ಒಂದ್ ಸ್ವಲ್ಪ ಚೌಟ್ರಿ ಓಪನ್ ಮಾಡಿದ್ರೆ ಸ್ವಲ್ಪ ಅಡಿಗೆ ಮನೆ ಮೆಟೀರಿಯಲ್ ಎಲ್ಲ ಹಾಕಿ ಜ- ಇದು ನಮ್ಮ ಅವಧಿ ಒಳಗಡೆ ಸ್ಟಾರ್ಟ್ ಮಾಡಿರೋ ಫಂಕ್ಷನ್ ಅಂತ ಹೇಳಿದ್ರು. ಅದಕ್ಕೂ ನಾವು ಕೈ ಜೋಡಿಸಿದಿರಿ, ಇನ್ನೂ ಮುಂದೆ ಇದನ್ನ ಜೋಡಿಸ್ತೀರಿ, ಇದೇ ರೀತಿ ಅಭಿವೃದ್ಧಿ ಮಾಡ್ಕೊಂಡು ಹೋಗ್ಬೇಕಂತ ನಾನು ಎರಡು ಮಾತು.
ಈ ಸಮಯದಲ್ಲಿ ಯಲಿಯೂರು ಹಾಲು ಉತ್ಪಾದಕರ ಸಹಕಾರ ಸಂಘಕ್ಕೆ ಅಧ್ಯಕ್ಷ, ಉಪಾಧ್ಯಕ್ಷ ಅವಿರೋಧ ಆಯ್ಕೆಗೆ ನಂತರ ಸದಸ್ಯರಾದ ಆನಂದ್ ಗೌಡ ಎಚ್ ಮಾತನಾಡಿದರು.
ಉತ್ಪಾದಕರ ಸಹಕಾರ ಸಂಘಕ್ಕೆ
ಹಾ, ಬಾಣ.
ಯಲಿಯೂರು ಹಾಲು ಉತ್ಪಾದಕರ ಸಹಕಾರ ಸಂಘ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯಲ್ಲೇ ಒಂದು ವಿಶೇಷವಾದಂತಹ ಸ್ಥಾನ ಪಡೆದಂತಹ ಸಂಘ ಆಗಿದೆ. ಈ ಒಂದು ಸಂಘಕ್ಕೆ ನೂತನವಾಗಿ ಅಧ್ಯಕ್ಷರಾಗಿ ಆಯ್ಕೆಯಾದಂತಹ ಆತ್ಮೀಯ ಸ್ನೇಹಿತರು ಆದಂತಹ ಪ್ರಕಾಶ್ ಅವರು ಆಯ್ಕೆಯಾಗಿದ್ದಾರೆ. ಅದೇ ರೀತಿ ಉಪಾಧ್ಯಕ್ಷರಾಗಿ ಲಕ್ಷ್ಮಣ್ ಆಯ್ಕೆಯಾಗಿದ್ದಾರೆ. ಈಗ ಯುವಕರು ನಾವೆಲ್ಲ ನೋಡಿದಾಗೆ ಪ್ರಕಾಶ್ ಅವರು ಯುವಕರು, ಹಿಂದಿನ ಅಧ್ಯಕ್ಷರಾದ ರಘುವೀರು ಮತ್ತೆ ಆಡಳಿತ ಮಂಡಳಿಗಳಲ್ಲಿ ಇದ್ದಂಥವ್ರು ಎಲ್ರಿಗೂ ಸಹಕಾರವನ್ನ ನೀಡ್ತಾ ಬಂದಂತ ನಿರ್ದೇಶಕರು ನಾವೆಲ್ಲ ಇದ್ದೀವಿ. ಈಗೂ ಸಹ ಪ್ರಕಾಶ್ ಅವ್ರಿಗೆ ನಾವೆಲ್ಲ ಕೈ ಜೋಡಿಸಿ ಸಂಘವನ್ನ ಅಭಿವೃದ್ಧಿ ದಶೆಗೆ ತಗೊಂಡು ಹೋಗೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ. ಇನ್ನೂ ಅಭಿವೃದ್ಧಿ ಕೆಲಸಗಳು ಸಾಕಷ್ಟು ಇದಾವೆ. ಈಗಾಗಲೇ ಉಸ್ತುವಾರಿ ಸಚಿವರು ಮತ್ತೆ ಸಂಸತ್ ಸದಸ್ಯರು ಮತ್ತೆ ಇತರ ಮುಖಂಡರು ಎಲ್ಲ ಬಂದು ಇತ್ತೀಚೆಗೆ ಸಮುದಾಯ ಭವನ ಸಭಾಂಗಣ ಕಟ್ಟಡವನ್ನ ಉದ್ಘಾಟನೆ ಆಗಿದೆ. ಇನ್ನೊಂದು ಸ್ವಲ್ಪ ಕೆಲಸ ಬಾಕಿ ಇದೆ. ಆ ಕೆಲಸಗಳನ್ನ ಮುಗಿಸಿ ಗ್ರಾಮದಲ್ಲೇ ಒಂದು ಕನ್ವೆನ್ಷನ್ ಹಾಲ್ ರೆಡಿ ಆಗ್ತದೆ. ಇಲ್ಲಿನ ಸ್ಥಳೀಯರಿಗೆ ಅದೊಂದು ಅನುಕೂಲವಾದಂತ ಒಂದು ಕೆಲಸ ಆದಷ್ಟು ಬೇಗ ಅದು ಕಾರ್ಯ ರೂಪಕ್ಕೆ ಬರ್ತದೆ. ಅದೇ ರೀತಿ ಇನ್ನೂ ಹೆಚ್ಚಿನ ಒಂದು ಸಂಘವನ್ನ ಅಭಿವೃದ್ಧಿ ದಿಶೆಗೆ ತಗೊಂಡು ಹೋಗಲು ನಾವೆಲ್ಲ ಸಹಕಾರ ನೀಡ್ತೀವಿ ಅಂತ ಈ ಸಂದರ್ಭದಲ್ಲಿ ನಾನು ಹೇಳಕ್ ಇಷ್ಟಪಡ್ತೀನಿ.
ಯಲಿಯೂರು ಹಾಲು ಉತ್ಪಾದಕರ ಸಹಕಾರ ಸಂಘಕ್ಕೆ ನೂತನವಾಗಿ ಅಧ್ಯಕ್ಷರಾಗಿ ಪ್ರಕಾಶ್ ವೈಎಸ್ ರವರು ಆಯ್ಕೆ ನಂತರ ಮಾತನಾಡಿದರು.
ಹೇಳಿ ಅಣ್ಣ, ಏನೀಗ ಅಧ್ಯಕ್ಷರಾಗಿದ್ದೀರಾ, ಆ, ಯಾವ ರೀತಿ ಅನಿಸ್ತಾ ಇದೆ? ಮುಂದೆ ಏನೆಲ್ಲ ನಿಮ್ಮ ಕಾರ್ಯವೈಖರಿ ಇರುತ್ತೆ?
ಎಲ್ಲ ಸಹಕರಿಸ್ಬೇಕು, ನಮ್ಮ ಸದಸ್ಯರೆಲ್ಲ ಸಹಕರಿಸಿದ್ರೆ ಇನ್ನು ಮುಂದೆ ಒಳ್ಳೊಳ್ಳೆ ಅನುಕೂಲ ಮಾಡಕ್ಕೆ ಇವಾಗ ಚೌಟ್ರಿ ಮಾಡಿದ್ದೀವಿ. ಇನ್ನು ಮುಂದೆ ಜನ ಹೆಸರು ಸ್ವಲ್ಪ ಚೆನ್ನಾಗಿ ಅದೆಲ್ಲ.
ಮಾಡಬೇಕು. ಇನ್ನ ಮೇಲೆ ಇದು ಮೇಲೆ ಮೇಲೆ ಮಾಡೋದಿದೆ, ಬಿಲ್ಡಿಂಗ್ ಮಾಡೋದಿದೆ. ಎಲ್ಲ ನಮ್ಮ ಸ- ಸದಸ್ಯರು ಚೆನ್ನಾಗಿ ಸಹಕರಿಸಿದ, ಮುಂದಿಂದ ಸಹಕರಿಸಿ ಬಂದಿದ್ದು, ಈಗ ಮುಂದೆ ನನಗೆ ಸಹಕರಿಸ್ಕೊಂಡು ಹೋಗ್ತಾರೆ. ಹಿಂದಿನ ಬಾರಿ ఏ ಥರ ನಡ್ಕೊಂಡು ಐತೆ ಅದೇ ಥರ ನಾವು ನಡ್ಸ್ಕೊಂಡು ಹೋಗ್ಬೇಕು ಅನ್ನೋದು ನಮ್ಮ ಸದಸ್ಯರೆಲ್ಲ ಸಹಮತದಿಂದ ನಡ್ಸ್ಕೊಂಡು ಹೋಗ್ತೀವಿ. ಎಲ್ಲ ನಮ್ಮ ಸಂಘಕ್ಕೆ ಏನಾದರೂ ಒಳ್ಳೇದು ಮಾಡ್ಬೇಕು ಅನ್ನೋದು ನಮ್ಗೂ ಎಲ್ಲರಿಗೂ ಆಸೆ. ನಮಗೂ ನಮ್ಮ ಸದಸ್ಯರಿಗೆ.
ಯಲಿಯೂರು ಹಾಲು ಉತ್ಪಾದಕರ ಸಹಕಾರ ಸಂಘಕ್ಕೆ ನೂತನವಾಗಿ ಉಪಾಧ್ಯಕ್ಷರಾಗಿ ಲಕ್ಷ್ಮಮ್ಮರವರು ಆಯ್ಕೆ ನಂತರ ಮಾತನಾಡಿದರು.
ಆಯ್ತು.
ನಾವು ಈ ಸ್ಥಾನ ಕೊಟ್ಟಿದ್ದಕ್ಕೆ ಧನ್ಯವಾದಗಳು.
ಇಪ್ಪತ್ತ ನಾಲ್ಕರಲ್ಲಿ ಇಪ್ಪತ್ನಾಲ್ಕರಲ್ಲಿ ಎಲೆಕ್ಷನ್ ಆಗಿದ್ದು, ಇದುವರೆಗೂ ಒಂದು ವರ್ಷ ಹತ್ತು ತಿಂಗಳಾಯಿತು. ನಾವು ಒಂದು ಸಭಾಂಗಣ ಮಾಡ್ತಾ ಇದ್ವಿ. ಅದು ಇನ್ನೂ ಒಂದು ಇಪ್ಪತ್ತೈದು ಲಕ್ಷ ಕೆಲಸ ಬಾಕಿ ಇದೆ. ಅದನ್ನು ಪೂರ್ಣ ಎಲ್ಲ ಈ ಅವಧಿಯಲ್ಲಿ ಪೂರ್ಣ ಮಾಡಿ ಈ ಸಂಘದ ಶ್ರೇಯೋಭಿವೃದ್ಧಿಗೆ ಎಲ್ಲರೂ ಸಹಕರಿಸಬೇಕು. ಎಲ್ಲ ಡೈರೆಕ್ಟರ್ಗಳು, ಎಲ್ಲ ನಿರ್ದೇಶಕರು. ಮತ್ತೆ ನಾವು ಏನು ಆ, ಎಲ್ಲಿ ಹಣ ತರಬೇಕು, ಏನ್ ಮಾಡ್ಬೇಕು. ನಮ್ಮ ಇತ್ತೀಚೆಗೆ ಹಾಲು ಕಡಿಮೆ ಆಗಿದೆ. ಹಾಲು ಕಡಿಮೆ ಆಗಿ ಮುಂಚೆ ಮೂರ್ ಸಾವಿರ ಲೀಟರ್ ಬರ್ತಾ ಇತ್ತು, ನಾಲ್ಕು ಸಾವಿರನೇ ಬರ್ತಾ ಇತ್ತು ಮುಂದಿನ ಹೋದ ಕಮಿಟಿಯಲ್ಲಿ. ಈಗ ಬರೀ ಎರಡ್ ಸಾವಿರದ ಐನೂರು ಲೀಟರ್ಗೆ ಇಳಿದೈತೆ.
ಎಲ್ಲ ಪೂರ್ತಿ ಇದಾಯ್ತಲ್ಲ ಇವಾಗ.
ಈಗ ಎರಡ್ ಸಾವಿರದ ಐನೂರು ಲೀಟರ್ ಇರೋದ್ರಿಂದ ಮುಂಚೆ ಎರಡು ಲಕ್ಷಕ್ಕೆ ಮೇಲೆ ನಮ್ಮ ಸಂಘದಲ್ಲಿ ಆದಾಯ ಬರ್ತಾ ಇತ್ತು. ಆದಾಯ ಬರ್ತಾ ಇದ್ದಿದ್ದು ಈಗ ನಿನ್ನೆ ರೀಸೆಂಟ್ ಆಗಿ ಮೊನ್ನೆ ನಿನ್ನೆ ಹೋದ ತಿಂಗಳು ನಲ್ಲಿ ಒಂದ್ ಲಕ್ಷ ನವೆಂಬರ್ ಆಗಸ್ಟ್ ಆಗಸ್ಟ್ ತಿಂಗಳಲ್ಲಿ ಒಂದ್ ಲಕ್ಷ ಹನ್ನೊಂದು ಸಾವಿರ ಮಾತ್ರ ಬಂದಿದೆ. ಆ, ಸೆಪ್ಟೆಂಬರ್ ಸೆಪ್ಟೆಂಬರ್ ಬರೀ ಕೇವಲ ಹನ್ನೊಂದು ಸಾವಿರ ಬಂದಿದೆ. ಯಾಕೆಂದ್ರೆ ಹನ್ನೊಂದು ಸಾವಿರ ಖರ್ಚುಗಳು ಜಾಸ್ತಿ ಆಗಿದೆ. ಒಂದು ಜನರಲ್ ಬಾಡಿ ಇತ್ತು, ಮತ್ತೆ ಸಂಪಾದನೆ ಕಮ್ಮಿ, ಸಂಪಾದನೆ ಕಡಿಮೆ ಆಗಿದೆ, ರೇಟ್ಗಳು ಕಮ್ಮಿ ಆಗಿವೆ. ಹಾಲು ಎಲ್ಲ ಕಡಿಮೆ ಆಗಿರೋದ್ರಿಂದ ಆದಾಯ ಕಡಿಮೆ ಆಗ್ತಾ ಇದೆ. ಅದನ್ನೆಲ್ಲ ಸರಿತೂಗಿಸಿ ನೀವೇನ್ ಮಾಡ್ತೀರೋ, ಏ- ಅತಿ ಹೆಚ್ಚು ಹಾಲು ಉತ್ಪಾದಕರನ್ನ ಪ್ರೇರೇಪಿಸಿ ಹಾಲನ್ನ ಜಾಸ್ತಿ ಮಾಡ್ಬೇಕು ಅಂತೇಳಿ ತಮ್ಮಲ್ಲಿ ಅಧ್ಯಕ್ಷರನ್ನ ಮತ್ತು ಉಪಾಧ್ಯಕ್ಷರನ್ನ ಮನವಿ ಮಾಡ್ಕೊತೀವಿ.
ಮಾಡಬೇಕು.
ಏನೇ ಮಾಡಿದ್ರು ನೀವು ಅತಿ ಹೆಚ್ಚು ಹಾಲು ಉತ್ಪಾದನೆ ಆಗ್ಬೇಕು, ರೈತರ ಕಡೆಯಿಂದ ನಮ್ಮ ಸಂಘಕ್ಕೆ ಬರ್ಬೇಕು. ನೀವು ಬರಂಗೆ ಏನ್ ಮಾಡ್ತೀರೋ ಬಿಡ್ತೀರೋ ಅದನ್ನ ಮಾಡಿಸಿ ಸಂಘದ ಶ್ರೇಯೋಭಿವೃದ್ಧಿಗೆ ಅವಕಾಶ ಮಾಡಿಕೊಡ್ಬೇಕು ಅಂತೇಳಿ ಆ, ಹೇಳ್ತಾ ಇದ್ದೀವಿ.
ಈ ಸಂದರ್ಭದಲ್ಲಿ ಯಲಿಯೂರು ಗ್ರಾಮ ಪಂಚಾಯಿತಿ ಹಾಲಿ ಸದಸ್ಯ ಹಾಗೂ ಡೈರಿ ಮಾಜಿ ಅಧ್ಯಕ್ಷ ಆನಂದ್, ಡೈರಿ ಮಾಜಿ ಅಧ್ಯಕ್ಷ ವೈಸಿ ನಾರಾಯಣಸ್ವಾಮಿ, ಡೈರಿ ಮಾಜಿ ಅಧ್ಯಕ್ಷ ವೈಸಿ ನಾರಾಯಣಸ್ವಾಮಿ, ಡೈರಿ ಮಾಜಿ ಅಧ್ಯಕ್ಷ ವೈಎಸ್ ಜಯಚಂದ್ರ, ಯಲಿಯೂರು ಗ್ರಾಮ ಪಂಚಾಯಿತಿ ಸದಸ್ಯ ವೈಎ ಸುನಿಲ್ ಕುಮಾರ್ ಕುಬೇರ, ಡೈರಿ ಮಾಜಿ ಅಧ್ಯಕ್ಷ ವೈಡಿ ನಾಗರಾಜು, ಡಿಎನ್ಎಫ್ ರೈತ ಉತ್ಪಾದಕರ ಕಂಪನಿ ನಿರ್ದೇಶಕರು ಹಾಗೂ ಯಲಿಯೂರು ಹಾಲು ಉತ್ಪಾದಕರ ಸಹಕಾರ ಸಂಘ ನೂತನ ಅಧ್ಯಕ್ಷ ಪ್ರಕಾಶ್ ವೈಎಸ್, ಡಿಎನ್ಎಫ್ ರೈತ ಉತ್ಪಾದಕರ ಕಂಪನಿ ಅಧ್ಯಕ್ಷ ಆನಂದ್, ನಾಗರಾಜು, ದೇವರಾಜು, ಮಂಜುನಾಥ್, ಸಿಒ ಶಶಿಕಲಾ, ಪಿಎಲ್ಡಿ ಬ್ಯಾಂಕ್ ಮಾಜಿ ಅಧ್ಯಕ್ಷ ಹಾಲಿ ಸದಸ್ಯ ಜಿಕೆ ಹನುಮಪ್ಪ, ವಿಎಸ್ಎಸ್ಎನ್ ಸೊಸೈಟಿ ಅಧ್ಯಕ್ಷ ಜಿಕೆ ಮುತ್ತಪ್ಪ, ನಿರ್ದೇಶಕ ತಿಮ್ಮರಾಯಪ್ಪ, ಪ್ರಭಾಕರ್, ತಾಲೂಕು ಸೊಸೈಟಿ ಮಾಜಿ ಅಧ್ಯಕ್ಷ ನಾರಾಯಣಸ್ವಾಮಿ, ನಿರ್ದೇಶಕ ಚಂದ್ರಪ್ಪ, ಯಲಿಯೂರು ಗ್ರಾಮದ ಮುಖಂಡರಾದ ಚಿಕ್ಕಣ್ಣ, ರೂಪಾ, ಸೋಮಶೇಖರ್, ಪವಿತ್ರ, ಮಂಜುನಾಥ್, ನೇತ್ರಾವತಿ, ಕೆಂಪೇಗೌಡ, ವೈಡಿ ರಮೇಶ್, ಸೊನ್ನೇಗೌಡ, ಮುನೇಗೌಡ, ಭಾರತ್, ಹರೀಶ್, ವೈಎಂ ನಾರಾಯಣಸ್ವಾಮಿ, ಇನ್ನು ಅನೇಕ ಊರಿನ ಮುಖಂಡರು, ಡೈರಿ ಸಿಬ್ಬಂದಿ ವರ್ಗ ಹಾಜರಿದ್ದು ನೂತನ ಅಧ್ಯಕ್ಷರಿಗೆ, ನೂತನ ಉಪಾಧ್ಯಕ್ಷರಿಗೆ ಅಭಿನಂದನೆಯನ್ನ ತಿಳಿಸಿದರು.
ಸರ್, ನಮ್ಮ ಮಾಜಿ ಅಧ್ಯಕ್ಷರು ಒಪಿನಿಯನ್ ಕೇಳ್ರೆ ನೋಡ್ಲಿ. ಅಣ್ಣ, ಆರಾಮಣ್ಣ? ಎಷ್ಟು ದಿವಸ ಆಗೋಯ್ತು ಹೋಗೋದ? ಆರಾಮಣ್ಣ? ನಮ್ಮ ವಕೀಲರು.
ಅಲ್ಲ, ಅವ್ರನ್ನ ಚೆನ್ನಾಗಿ ಹಿಡ್ಕೊಳ್ರಿ ಒಂಚೂರು.
ಅವ್ರಿಗೆ ಗೊತ್ತು ಬಿಡ ಚೆನ್ನಾಗಿ.
ಏ ಅದೇನದ್ನೇ ಮಾತಾಡೋದು?
ಸಾಕು.
ಹೋಗ್ ಮನೇಲಿ ನೋಡೋಣ.
News Karnataka one T V ಸಂಪಾದಕರು, ಗ್ರಾಮಾಂತರ ಜಿಲ್ಲಾ ವರದಿ ಸೀತಾರಾಮ್.